ಸ್ನೇಹಿತರೆ, ಕೆಲವರಿಗೆ ಈ ಸ್ಪಿರಿಚುವಲ್ ಭಾಷೆ ಅರ್ಥ ಆಗೋದಿಲ್ಲ. ಅವ್ರಿಗೆ ಅದೊಂದು ಸ್ವಲ್ಪ ಕಗ್ಗಂಟು ಅನ್ಸುತ್ತೆ. ಅಂದ್ರೆ ಇಲ್ಲೇನು ಎಲ್ಲವೂ ಸೂಕ್ಷ್ಮವಾಗಿ ಇರೋದ್ರಿಂದ ಮನುಷ್ಯ ಸ್ಥೂಲವಾಗಿ ನೋಡಿ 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 ಸೂಕ್ಷ್ಮಗಳು ಅವನಿಗೆ ಅರ್ಥ ಆಗೋದಿಲ್ಲ, ಅವನಿಗೆ ಕಾಣಿಸೋದು ಇಲ್ಲ. ಅದು ಅವನು ಯಾವುದೇ ರೂಪದಲ್ಲಿ ನೋಡೋದಕ್ಕೆ ಸಾಧ್ಯವಿಲ್ಲ, ಆದರೆ ಅನುಭವಿಸ್ಬೋದು. ಆ ಸ್ಪಿರಿಚುವಲ್ ಯಾರ್ಯಾರಿಗೆ ನಿಮಗೆ ಕಾಣಿಸೋದಿಲ್ಲ ಅಥವಾ ಗೊತ್ತಾಗೋದಿಲ್ಲ ಸೂಕ್ಷ್ಮಗಳು, ಅಟ್ಲೀಸ್ಟ್ ವಿಜ್ಞಾನವನ್ನಾದರೂ ಹಿಡ್ಕೊಳ್ಳಿ, ಲಾಜಿಕಲ್ಲಿ ಥಿಂಕ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಪ್ರಾಕ್ಟಿಕಲ್ ಆಗಿ ನಾನು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಈ ಕೆಲಸದಿಂದ ನನಗೆ ಲಾಭ ಇದೆಯಾ, ನಷ್ಟ ಇದೆಯಾ, ನ್ಯೂಟ್ರಲ್ ಇದೆಯಾ, ಇದರಲ್ಲಿ ನನ್ನ ಯೋಗ್ಯತೆ ಅರ್ಹತೆಗೆ ತಕ್ಕಂತೆ ಎಷ್ಟು ಪರ್ಸೆಂಟೇಜಲ್ಲಿ ಈ ಕೆಲಸ ಆಗಬಹುದು, ಆಗೋದಿಲ್ಲ ಅನ್ನೋದನ್ನ ನೀವೇ ಜಡ್ಜ್ ಮಾಡಿ. ಸ್ಪಿರಿಚುವಲಲ್ಲಿ ನಿನ್ನ ಕೈಯಲ್ಲಿ ಆಗತ್ತೆ ಹೋಗಪ್ಪ ಅಂತ ಹೇಳಿ ಕಳಿಸ್ಬಿಡ್ತಾರೆ, ಅವರು ಆಶೀರ್ವಾದ ಕೊಟ್ಟು ಕಳಿಸಿರ್ತಾರೆ, ಅದು ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ವಿಜ್ಞಾನ ಅಥವಾ ಲಾಜಿಕ್, ಇದು ಎರಡರಲ್ಲಿ ಒಂದು ಹಿಡ್ಕೊಳ್ಳಿ. ನಿಮ್ಮ ಕೆಪಾಸಿಟಿ ನಿಮಗೆ ಗೊತ್ತಾಗುತ್ತೆ, ಇನ್ನು ನಾನು ಎಷ್ಟನ್ನ ಹೆಚ್ಚಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ.